ಒಬ್ಬ ಬ್ರಾಹ್ಮಣ ಭಾಳ ದರಿದ್ರ ಬಡತನ ಇತ್ತು. ಆವಾಗ ಬಡತನವನ್ನು ನೀಗಿಸ್ಬೇಕಾದ್ರೆ ಹೆಂಡತಿ ಹೇಳಿದ್ರು, ನಮ್ಗೆ ಏನಿಲ್ಲ, ಕಾಳಿದಾಸ ದೊಡ್ಡ ಮಹಾತ್ಮರದಾರ, ಅವ್ರು ಹೋಗಿ ಕೇಳಿ ಏನಾದ್ರು ಕೊಡ್ತಾರ ಅಂತ. ಅವ್ರೇನು ಕೊಡ್ತಾರ? ಕೊನೆಗೆ ಭಾಳ ಪೀಡಿಸ್ತಾ ಬಂದ, ಸ್ವಾಮಿ ಭಾಳ ಬಡತನದಲ್ಲಿದ್ದೀನಿ, ದಾರಿದ್ರ್ಯತೆ, ನನಗೇನಿಲ್ಲ, ಏನಾದರೂ ಕೊಡಿ ಅಂತಂದ. ನಾನು ಬ್ರಾಹ್ಮಣ, ನಿನಗೇನು ಬರ್ತೈತಿ? ಏನೂ ಬರೋದಿಲ್ಲ ಅಂದವನು. ವೇದ ಉಪನಿಷತ್ತು ಮಂತ್ರ ಏನೂ ಗೊತ್ತಿಲ್ಲ ಅಂತಂದ. ಹಾಗಾದ್ರೆ ಒಂದು 27 ನಕ್ಷತ್ರ ಬರ್ಕೊಡು, ಅದನ್ನೆಲ್ಲ ಕಲ್ಕೊಂಡು ಬಾ, ನಮ್ಮ ರಾಜಾಶ್ರಯಕ್ಕೆ ನೀನು ಬಾ, ನೀನು ಅವುಗಳನ್ನ ಹೇಳು, ನಾ ಹೇಳಂದಾಗ ನಿನಗೆ ರಾಜರಿಂದ ಸನ್ಮಾನ ಮಾಡಿ ನಿನಗೆಲ್ಲ ಕೊಡಿಸ್ತೇನೆ ಅಂತೇಳಿ ಕರ್ಕೊಂಡು ಬರ್ತಾರೆ. ಆವಾಗ ಅವನು ಒಂದು ತಿಂಗಳು ತೊಗೊಂತಾನೆ 27 ನಕ್ಷತ್ರ ಕಂಠಸ್ಥ ಮಾಡ್ಬೇಕಾದ್ರೆ. ಮಾಡಿಕೊಂಡು ಹೋಗಿ ಅವ್ರ ಹತ್ರ ಒಪ್ಪಿಸ್ತಾನೆ. ಆವಾಗ ಒಂದು ಶಾಲ್ ಹಾಕಿ ಅವರೇ ಕರ್ಕೊಂಡು ಹೋಗ್ತಾರೆ. ಎಲ್ಲ ಪಂಡಿತ ಸಭೆ ಸೇರ್ತೈತಿ. ಇವ್ರು ಯಾರು ಅಂತ ಕೇಳ್ತಾರೆ. ನಮ್ಮ ಗುರುಗಳಂತಾರೆ ಅವರು.